ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋ ನನ್ನೆಲ್ಲ ಫೇಸ್ಬುಕ್ ಫಾಲೋವರ್ಸ್ಗೆ ಮತ್ತು ನಮ್ಮೆಲ್ಲ ಯೂಟ್ಯೂಬ್ ಚಾನಲ್ನ ಚಂದಾದಾರರಿಗೆ ಒಂದು ಅದ್ಭುತವಾದ ವಿಡಿಯೋ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕೆಂದರೆ ಇವತ್ತು ನಮ್ಮ ಗುಂಡ್ಲುಪೇಟೆ ಭಾಗವಾಗಿ ಇರ್ತಕ್ಕಂಥ ಪ್ರವಾಸಿ ಸ್ಥಳಗಳ ಒಂದು ಪರಿಚಯವನ್ನು ಮಾಡಿಕೊಡ್ತೀನಿ. ಸೊ ಈಗಾಗಲೇ ನಾನು ಹಿಮವತ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಭೇಟಿಯನ್ನು ನೀಡಿ ಅಲ್ಲಿನ ಒಂದು ಅದ್ಭುತವನ್ನು ನನ್ನೆಲ್ಲ ಫೇಸ್ಬುಕ್ ಫಾಲೋವರ್ಸ್ ಮತ್ತು ಯೂಟ್ಯೂಬ್ ಚಾನಲ್ ಚಂದಾದಾರರಿಗೆ ಸಮರ್ಪಣೆ ಮಾಡಿದ್ದೆ. ತದನಂತರ ಇವತ್ತು ಬಂಡೀಪುರ ಅರಣ್ಯ ಪ್ರದೇಶಕ್ಕೆ ಭೇಟಿ ನೀಡ್ತಾ ಇದ್ದೀನಿ. ಹಾಗೆ ಮಧುಮಲೈ ಮಲೆ ಮಹದೇಶ್ವರರ 77 ಮಲೆಗಳಲ್ಲಿ ಒಂದಾದಂತಹ, ಸೊ ಇದ್ರ ಬಗ್ಗೆ ನಮ್ಮ ಮಾದೇವರು ಒಂದಷ್ಟು ಮಾಹಿತಿ ಕೊಡ್ತಾರೆ. ಸೊ ಮಧುಮಲೆಗೂ ಸಹ ಭೇಟಿ ನೀಡ್ತೀವಿ. ದಯವಿಟ್ಟು ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಇದುವೇ ಹಂಗ್ಳ ಅಂತಕ್ಕಂಥ ಒಂದು ಗ್ರಾಮ. ಸೊ ಇದೆಲ್ಲ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಬಲಗಡೆ ಹೋದರೆ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗ್ಬೋದು. ಹಂಗಳ, ಎಸ್ ಎಸ್ ಎಸ್, ಇಲ್ಲೇ ಇದೆ. ಇಲ್ಲಿ ನಾವು ಒಂದು ಹೆಬ್ಬಾಗಿಲನ್ನು ಕಾಣಬಹುದು. ನಾವಿಲ್ಲಿ ಗಮನಿಸ್ಬೋದು ಒಂದು ಹೆಬ್ಬಾಗಿಲು. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಸುಸ್ವಾಗತ. ಅಲ್ಲಿ ಬಲಗಡೆ ಮಾರ್ಗವನ್ನು ತೋರಿಸಿದರೆ ನೋಡಿ ನೋಡಿ ಇವರು, ಅಯ್ಯಯ್ಯೋ ಏನು ಜನನಪ್ಪ ಇವರು. ಹಿಂದೆ ಗಾಡಿ ಬರುತ್ತೆ ಅಂತಲೂ ನೋಡಲ್ಲ, ಸುಮ್ಮನೆ ಹಂಗೆ ತಿರುಗಿಸ್ಬಿಡ್ತಾರೆ ಅದಾಗ. ಸೊ ಇದುವೇ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ. ಸೊ ಯಾವಾಗಲೂ ಮೇ ತಿಂಗಳು ಅದು ಯಾವಾಗಲೂ ಇಲ್ಲಿ ಹೂಗಳೆಲ್ಲ ಬಿಡ್ತದಂತೆ, ತುಂಬ ಚೆನ್ನಾಗಿರುತ್ತಂತೆ ಇಲ್ಲಿ. ಸೊ ಆವಾಗ ಟೂರಿಸ್ಟು ತುಂಬ ಜನ ಬಂದಿಲ್ಲೆಲ್ಲ ಫೋಟೋಗಳು ಆಮೇಲೆ ವಿಡಿಯೋ ಚಿತ್ರೀಕರಣಗಳು ಎಲ್ಲ ಮಾಡ್ತಾರೆ ಸರ್ ಅಂತ ನಮ್ಮ ಸ್ನೇಹಿತರು ಚಂದ್ರೂರವರು ಹೇಳಿದರು. ಎಸ್, ಓ ಬಂಡೀಪುರ ಹುಲ ಸಂರಕ್ಷಣಾ ಪ್ರದೇಶ.
ಇದೆಯಾ ಸಫಾರಿ ಕೇಂದ್ರ?
ಸಫಾರಿ ಕೇಂದ್ರ.
Welcome to Bandipur tiger reserve. Bandipur ಹುಲಿಯ ಸಂರಕ್ಷಿತ ಪ್ರದೇಶಕ್ಕೆ ಸುಸ್ವಾಗತ. ಸಫಾರಿ ಕೇಂದ್ರ ಮೇಲುಕಾಮನಹಳ್ಳಿ. ಓಕೆ, ಓ ಇಲ್ಲಿ ಬುಕ್ ಮಾಡ್ಕೊಂಡು ಹೋಗೋದಾ? ಹಾಂ ಹಾಂ ಹಾಂ, ಹಂಗಾರೆ ನಾವು ಇದಕ್ಕೆ ಹೋಗಿದ್ದು ಬಂದ್ಬಿಡೋಣ ಬಂಧುಗಳೇ. ಸೊ ಇಲ್ಲಿ ಮುಂದೆ ನಮಗೆ ಮಧುಮಲೆ ಅಂತ ಇದೆ. ಸೊ ಈ ಒಂದು ಮಧುಮಲೆಗೆ ಭೇಟಿ ನೀಡ್ತಿದ್ದೀವಿ. ಸೊ ಮಧುಮಲೆಯ ಒಂದಷ್ಟು ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ, ದಯವಿಟ್ಟು. ಮಧುಮಲೆ, ಸೊ ನಮ್ಮ ಮಾದೇವ್ ಹೇಳ್ತಿದ್ರೆ ಮಲೆ ಮಹದೇಶ್ವರರ 77 ಮಲೆಯಲ್ಲಿ ಮಧುಮಲೆನೂ ಒಂದು ಕಣ್ರಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ. ನಾವು ಸಾಕಷ್ಟು ಬಾರಿ ಮಹದೇಶ್ವರರ 77 ಮಲೆಗಳನ್ನು ತಮಿಳುನಾಡು ಭಾಗವಾಗಿ ಹೆಚ್ಚಾಗಿ ನಾವು ನೋಡಿದ್ದೀವಿ, ಹಾಗೆ ಕರ್ನಾಟಕ ಭಾಗವಾಗೂ ಸಹ ಹೆಚ್ಚಾಗಿ ನೋಡಿದ್ದೀವಿ. ಸೊ ಈ ಮಧುಮಲೆ ಇದು ತಮಿಳುನಾಡು ಕರ್ನಾಟಕನ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೋಗ್ತಾ ಇದ್ದೀವಿ. ಮಹದೇಶ್ವರರ ಈ ಒಂದು ಕ್ಷೇತ್ರಗಳ ಒಂದು ಪರಿಚಯವನ್ನು ಮಾಡಿಕೊಡ್ತೀವಿ. ಸಫಾರಿ ಲಾಡ್ಜ್ ಅಂತ ಇದೆ, ಇದು ಸಫಾರಿ ಕೇಂದ್ರ ನೋಡಿ ಅದೇ ಅಂತೆ ಈಗ ತೋರಿಸ್ತಾ ನೋಡಿ, ಸಫಾರಿ ಕೇಂದ್ರ ಅಂತ ಹಾಕಿದ್ರೆ. ಸೊ ಇಲ್ಲಿ ನಾವು ಮುಂದೆ ಹೋಗ್ತಾ ಹೋಗ್ತಾ ರಸ್ತೆಗಳಲ್ಲೇ ಪ್ರಾಣಿಗಳ ಒಂದು ವೀಕ್ಷಣೆಯನ್ನು ಪಡೆಯಬಹುದು. ಸೊ ಇಲ್ಲಿಂದ ಅದು ಬಂಡೀಪುರ ಅಂದ್ರೆ ಅಲ್ಲಿ ಮತ್ತೊಂದು ಸಫಾರಿ ಕೇಂದ್ರ ನೋಡಿದೆ, ನೋಡೋಣ ಅಲ್ಲಿಗೆ ಹೋಗೋಣ. ನಾವು ಬೇರೆ ಕಡೆ ಹೋಗಿದ್ವಿ, ಏನು ಇಲ್ಲೇ ಹಾಕವ್ರೆ ಸಫಾರಿ ಕೇಂದ್ರ ಅಂತ ಒಂದು ಗೊತ್ತಾಯ್ತಿಲ್ಲ ನನಗೆ. ಎಲ್ಲ ಹೊಸ್ತಾ ಮಾಡಿರ್ಬೋದು ಅನ್ಸುತ್ತೆ. ಓ, ಇಲ್ಲೊಂದು ಬ್ಯೂಟಿಫುಲ್ ದೇವಸ್ಥಾನ ಇದೆ. ಯಾವುದಿದು? ರಾಮಂದ. ಇದು ಯಾವ್ದು ರೀ ದೇವಸ್ಥಾನ?
ಲಕ್ಷ್ಮೀ ನರಸಿಂಹ.
ಲಕ್ಷ್ಮೀ ನರಸಿಂಹ ಸ್ವಾಮಿಯವರ ದೇವಾಲಯ. ಸೊ ಇಲ್ಲೊಂದು ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆ.
ಗಾಳಿ ಆಂಜನೇಯ.
ಯಾವುದಿದು?
ಗಾಳಿ ಆಂಜನೇಯ.
ಗಾಳಿ ಆಂಜನೇಯ ದೇವಸ್ಥಾನ. ಅಬ್ಬಾ, ಬ್ಯೂಟಿಫುಲ್. ಸೊ ಇಲ್ಲಿ ಯಾವುದೋ ಇದು ಪೆಗ್ ಮಾರ್ಕ್ ಅಂದ್ಬಿಟ್ಟು ಏನೋ ಹಾಕಿದ್ದಾರೆ. ಇಲ್ಲಿ ಬಂಡಿಪುರ ಸಫಾರಿ ಲಾಡ್ಜ್ ಅಂತ ಇದು. ಓಹೋ, ಇಲ್ಲೆಲ್ಲ ಸಫಾರಿ ವಾಹನಗಳಿವೆ ನೋಡಿ. ಇದು ಸಫಾರಿ ಲಾಡ್ಜು. ಎಸ್, ಮೇಲುಕಮ್ಮನಹಳ್ಳಿ. ಇಲ್ಲೆಲ್ಲ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ. ಸಫಾರಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ವ್ಯವಸ್ಥೆಗಳು, ಲಾಡ್ಜ್ ಇರ್ಬೋದು, ಹೋಟೆಲ್ ಇರ್ಬೋದು, ಎಲ್ಲ ಚೆನ್ನಾಗಿದೆ. ನಮ್ಮ ಮಹದೇಶ್ವರ ಬೆಟ್ಟ ಮಾರ್ಗವಾಗಿ ಅಲ್ಲಿ ಏನೇನೂ ಇಲ್ಲ ಅನ್ಕೋತೀನಿ ನಾನು. ಡೆವಲಪ್ಮೆಂಟ್ ಚೆನ್ನಾಗಿದೆ ಅಲ್ಲಿ.
ಸೊ ಅಲ್ಲೂ ಅಷ್ಟೇ ಅಜ್ಜಿಪುರದಲ್ಲಿ ಒಂದು ಸಫಾರಿ ಕೇಂದ್ರ ತೆರೆದಿದ್ದಾರೆ. ಒಂದು ಹೋಟೆಲ್ ವ್ಯವಸ್ಥೆಗಳು ಸಿಗಲ್ಲ, ಆಮೇಲೆ ರಸ್ತೆ ಸೌಲಭ್ಯ ಅಂತೂ ಇಲ್ವೇ ಇಲ್ಲ, ಕಿತ್ತೋದ ರಸ್ತೆಯಲ್ಲಿ ಹೋಗ್ಬೇಕು, ಈ ಥರ ಇದೆ. ಸೊ ಅದನ್ನೆಲ್ಲ ಹೋಲಿಕೆ ಮಾಡಿದ್ರೆ ನಮ್ಮ ಈ ಬಂಡೀಪುರ ಭಾಗವಾಗಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಇದೆ. ಓ, ಪ್ಲಾಸ್ಟಿಕ್ ನಿಷೇಧಿಸ ಪ್ರದೇಶ. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಹಾಕಿದ್ದಾರೆ. ಸೊ ಪ್ಲಾಸ್ಟಿಕ್ಗಳನ್ನ ನೋಡ್ರಿ, ಇದೊಂದು ನಮ್ಗೆ ಭಾಳ ಖುಷಿ ಪಡ್ಬೇಕಾದ ವಿಚಾರ. ಪ್ಲಾಸ್ಟಿಕ್ಗಳನ್ನೆಲ್ಲ ತೆರವುಗೊಳಿಸಿ ಅಲ್ಲಿ ಹಾಕಿದ್ದಾರೆ ನೋಡಿ, ಎಲ್ಲ ಗುಡ್ಡೆ ಹಾಕಿದ್ದಾರೆ. ಸೊ ಈ ವ್ಯವಸ್ಥೆ ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ ಇಲ್ಲ, ಅರ್ಥ ಆಯ್ತಾ? ನಾವು ತಾಳ್ಬೆಟ್ಟದಲ್ಲೇ ಈ ಅರಣ್ಯ ಇಲಾಖೆಯವರು ನೋಡಿ ಇದೇ ಥರ ವ್ಯವಸ್ಥೆಗಳನ್ನು ಮಾಡ್ಬೋದು. ತಾಳ್ಬೆಟ್ಟದಲ್ಲಿ ಒಂದು ಏನಾರ ಒಂದು ವೇಸ್ಟು ಡಸ್ಟ್ ಬಿನ್ ಹಾಕ್ಬಿಟ್ಟು ಪ್ಲಾಸ್ಟಿಕ್ನ ಒಳಗಡೆ ಕಳ್ಸೋಕ್ಕಾಗಲ್ಲ, ಈ ಥರ ತಡಿಬೋದು ಅವರು. ನೋಡಿ ಇವರೆಲ್ಲ ಇಲ್ಲಿರ್ತಕ್ಕಂಥ ಅರಣ್ಯ ಇಲಾಖೆಯವರು ಪಾಪ ಒಳ್ಳೆ ಇಂಟ್ರೆಸ್ಟ್ ತಗೊಂಡು ಮಾಡ್ತಾ ಇದ್ದಾರೆ. ಗ್ರೇಟು, ಪರಿಸರ ಪ್ರೇಮವನ್ನು ಮೆರಿತಾ ಇದ್ದಾರೆ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಈ ಭಾಗವಾಗಿಯೂ ಸಹ ಅಲ್ಲೂ ಹಾಗೆ ಮಾಡ್ಬೋದು, ಯಾಕೆ ಮಾಡ್ತಾ ಇಲ್ಲ ಅನ್ನೋದೇ ಒಂದು ಪ್ರಶ್ನೆ. ಓ ಎಸ್ ಬಂಧುಗಳೇ, ಅರಣ್ಯ ಪ್ರದೇಶದ ಒಳಗಡೆ ಎಂಟ್ರಿ ಆದ್ರಿ, ಇನ್ನು ಪ್ರಾಣಿಗಳ ದರ್ಶನ. ಆಬಾಬಾಬಾಬಾ, ಎಸ್, ಇಷ್ಟೊತ್ತಿಗೆ ಯಾವ್ದಾದ್ರು ಒಂದು ಪ್ರಾಣಿಗಳು ಸಿಗೋದಲ್ಲ, ಎರಡು ಕೊಂಪೇರ ಬಂತದಲ್ಲ ಇವ್ರಿಗೆ. ಅಲ್ಲಪ್ಪ, ನಂಬರ್ ಪ್ಲೇಟ್ ಇಲ್ವಲ್ಲ ಈ ಗಾಡಿ, ಇದು ಹೆಂಗೆ ಮಾದೇವ್ ಇದು? ಅಲ್ಲಿ ನೋಡಿ, ನಂಬರ್ ಪ್ಲೇಟೇ ಇಲ್ಲ.
ಗಾಡಿ.
ಓ ಇಲ್ಲ, ಡಸ್ಟ್ ಎಲ್ಲ ತುಂಬ್ಕೊಂಡಂಗ ಆಗಿರೋದು. ಅಲ್ಲಿ ನೋಡ್ರಿ, ಅಯ್ಯೋ, ಆ ಹಿಂದೆ ಎಲ್ಲ ಬ್ಯಾಗಿಗೆಲ್ಲ ಗಲೀಜಾಗೋದಲ್ಲಪ್ಪ, ಮಣ್ಣು ಗಿಣ್ಣು ಎಲ್ಲ. ಅಯ್ಯೋ ಶಿವ ಹೋಗಪ್ಪ, ಹಿಂಗೂ ಇದೆ ಸಮಾಜ.
ಈ ಪ್ರಪಂಚನೇ ಸಿಕ್ಕಾಪಟ್ಟವ್ರೆ ಅನ್ಬೇಕಂದ್ರೆ ಅವರು ಅದಕ್ಕೆ
ಹಾಂ ಅದೇ,
ಆಗಿರೋದು.
ಇದು ಹೆಂಗೆ ಹೋಗ್ಬೇಕು? ಏನು ಇಲ್ಲೊಂದು ಸ್ಟ್ರೈಟ್ ಒಂದು ರೋಡ್ ಹೋಗ್ತದಲ್ಲಪ್ಪ. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ, ಅಲ್ಲಿ ಕೀಪ್ ಲೆಫ್ಟ್ ಅಂತ ಹಾಕೋರಲ್ಲ.
What are beautiful beautiful. ನಾವು 100% ಆನೆ ವೀಕ್ಷಣೆ ಪಡಿತೀವಿ, ಇಲ್ಲ ಜಿಂಕೆಗಳು, ಪ್ರಾಣಿಗಳು, ಸಾಕಷ್ಟು ಪ್ರಾಣಿಗಳ ವೀಕ್ಷಣೆ ಸಿಗುತ್ತೆ. ಹಾಗೆ ನಮ್ಮ ಹಾಸನೂರು ಏನು ಅಲ್ಲೂ ಸಹ ಭೇಟಿ ನೀಡ್ತೀವಿ. ದಿಂಬಂ, ಬಣ್ಣಾರಿ ಅಮ್ಮನ್, ಓ ಎಲಿಫೆಂಟ್ ಸ್ಟಾರ್ಟ್ ಬ್ರದರ್ ಈಗ. ಓ ಹೋ ಹೋ ಹೋ, ಇಲ್ಲೆಲ್ಲ ಕಾಮಗಾರಿ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ವೀಕ್ಷಣೆಗಳು ದೊರಕ್ತಾ ಇದೆ. Beautiful place. ತಿರುವುಗಳು ತುಂಬ ಅದ್ಭುತವಾಗಿದೆ.
ನಮ್ಮ ಕಾಡು ದಟ್ಟ ಜಾಸ್ತಿ, ತೆಳ್ಳಗಿರ್ಬೇಕು ಎಲ್ಲ ಕಾಡು.
ಬ್ಯೂಟಿಫುಲ್
ಮರ
ಬ್ಯೂಟಿಫುಲ್ ಫಾರೆಸ್ಟ್ ಇದೆ.
ಹುಲ್ಲುಗಾವಲಿದೆ,
ಹೌದು,
ಈ ರೀತಿ ಇರ್ಬೇಕು ಕಾಡು.
ಹುಲ್ಲುಗಾವಲು ಪ್ರದೇಶ.
ಹುಲ್ಲುಗಾವಲು ನೋಡಿ, ಮರಗಳೆಲ್ಲ ಕಮ್ಮಿ ಇದೆ, ನಮ್ದು ಮರನೇ ಜಾಸ್ತಿ ಇದೆ.
ನಮ್ಮದು ಗುಡ್ಡ, ಬೆಟ್ಟ ಗುಡ್ಡಗಳ ಪ್ರದೇಶ.
ಇಲ್ಲ.
ಹೌದು.